ಇದು ಯಾವ ಗೀತೆ ಅಂತಂದರೆ, ಕೂಲಿ ಮಾಡೋರು ಹೆಂಗೆ ಮಾಡ್ತಾರ, ರೈತಗೆ ಹೆಂಗೆ ಮೋಸ ಮಾಡ್ತಾರ ಅನ್ನೋ ತಾವೆಲ್ಲ ಹಾಡಕ್ಕೆ ಕೇಳಿರಿ. ಅಂದರೆ ಕೂಲಿಯವರು ಕುದುರೆ ಮ್ಯಾಲ ಏರಿ ಕುಂತ ಹಿಡಿಸ್ಯಾರ ಚಾಲ ಅನ್ನೋ ಗೀತೆ. ಕೂಲಿಯೋರ್ದು ಒಂದೇ ಕುಲ, ಮಾತಾಡಿಕೊಂಡು ಕೆತ್ತಾರ ಹುಲ್ಲ, ಹಿಂದ ಮುಂದ ಆಗುವಂಗಿಲ್ಲ, ಮುಂದ ಹೋದ್ರು ಹೊಡಿತಾರ ಕಲ್ಲ. ಹಿಂದ ಮುಂದ ಆಗುವಂಗಿಲ್ಲ, ಮುಂದ ಹೋದ್ರು ಹೊಡಿತಾರ ಕಲ್ಲ, ದುಡ್ಡೇನು ಬಾಳ ನಿಮಗ ಬರೋದಿಲ್ಲ, ಮುಂದೆ ಹೋಗಿ ಎನಿಸ್ಕೋ ಬ್ಯಾಡ ಬಲ. ಅಂದ್ರೆ ಅವ್ರ ಪಾಡಿಗೆ ಅವ್ರು ಮುಂದೆ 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 ಕೆಲಸ ಮಾಡತ್ರಿ, ಹಿಂದೆ ಹಿಂದೆ ಹೋಗೋರು ಹಳ್ಳ ಹೊಡಿತಾರಂತ್ರಿ. ಅದು ನಾವಂತೂ ಕೂಲಿ ಮಾಡೋರಲ್ಲ, ಮತ್ತು ಕೂಲಿ ಮಾಡೋರು ತಪ್ಪಾಗಿ ತಿಳ್ಕೊಬೇಡ್ರಮ್ಮ. ಯಾಕಂದ್ರೆ ಕವಿಗಳು ಬರ್ದಾರ, ನಾವು ಹಾಡ್ತೀವಿ ಅಷ್ಟೇ. ಕೂಲಿಯವನು ಕುದುರೆ ಮ್ಯಾಲ ಏರಿ ಕುಂತ ಕೆಡಿಸರ ಚಾಲ, ಕೂಲಿಯವನು ಕುದುರೆ ಮ್ಯಾಲ ಏರಿ ಕುಂತು ಕೆಡಿಸರ ಚಾಲ, ರೈತರಿಗೆ ಕುತ್ತಿಗೆಗೆ ಬಂದಿತು ಶೂಲ, ಕೈಲೆ ಕೊಟ್ಟು ಹಿಡಿಯೋರ್ದು ಬಂತವ್ರ ಕಾಲ, ಆ ಕೈಲೆ ಕೊಟ್ಟು ಹಿಡಿಯೋರ್ದು ಬಂತವ್ರ ಕಾಲ. ಕೂಲಿಯವರ ಕುದುರೆ ಮ್ಯಾಲ ಏರಿ ಕುಂತು ಕೆಡಿಸರ ಚಾಲ. ಹಾ, ಕ್ಯಾ ಬಾತ್, ಬಹುತ್ ಅಚ್ಚ. ಕೂಲಿಯೋರ್ದು ಒಂದೇ ಕುಲ, ಮಾತಾಡಿಕೊಂಡು ಕೆತ್ತಾರ ಹುಲ್ಲ, ಹಿಂದ ಮುಂದ ಆಗುವಂಗಿಲ್ಲ, ಮುಂದ ಹೋದ್ರು ಹೊಡಿತಾರ ಕಲ್ಲ. ಹಿಂದ ಮುಂದ ಆಗುವಂಗಿಲ್ಲ, ಮುಂದ ಹೋದ್ರು ಹೊಡಿತಾರ ಕಲ್ಲ, ದುಡ್ಡೇನು ಬಾಳ ನಿಮಗ ಬರೋದಿಲ್ಲ, ಮುಂದೆ ಹೋಗಿ ಎನಿಸ್ಕೋ ಬ್ಯಾಡ ಬಾಲ, ಆ ಮುಂದೆ ಹೋಗಿ ಎನಿಸ್ಕೋ ಬ್ಯಾಡ ಬಾಲ. ಕೂಲಿಯವನು ಕುದುರೆ ಮ್ಯಾಲ ಮೈ ಮುರಿದ ಕೆಲಸ ಮಾಡೋದಿಲ್ಲ, ಪಗರ ಬೇಡ್ತಾರ ಫುಲ್ಲ, ಹೆಚ್ಚು ಕಡಿಮೆ ಹೇಳುವಂಗಿಲ್ಲ, ಅಂತರ ನಾಳೆ ಬರೋದಿಲ್ಲ.
ಮೈ ಮುರಿದ ದಂಧಿ ಮಾಡೋದಿಲ್ಲ, ಪಗರ ಬೇಡ್ತಾರ ಫುಲ್ಲ, ಹೆಚ್ಚು ಕಡಿಮೆ ಹೇಳುವಂಗಿಲ್ಲ, ಅಂತರ ನಾಳೆ ಬರೋದಿಲ್ಲ. ಹೆಚ್ಚು ಕಡಿಮೆ ಹೇಳುವಂಗಿಲ್ಲ, ಅಂತರ ನಾಳೆ ಬರೋದಿಲ್ಲ. ಕಿಟಿ ಕಿಟಿ ನಮಗಾಗಿ ಬರೋದಿಲ್ಲ. ಬಾಯಿ ಬಡಿದು ರೈತಗ ಮಾಡ್ಯಾರ ಗೋಳ, ಆ ಬಾಯಿ ಬಡಿದು ರೈತಗ ಮಾಡ್ಯಾರ ಗೋಳ. ಕೂಲಿಯವರು ಕುದುರಿ ಮ್ಯಾಲ, ಹರಿಗಿ ಬಿತ್ತಿ ಮಾಡಬೇಕು ಹೊಲ, ರಾಶಿ ಮಾಡಿ ತುಂಬ್ಯನ ಚೀಲ. ಹರಿಗಿ ಬಿತ್ತಿ ಮಾಡಬೇಕು ಹೊಲ, ರಾಶಿ ಮಾಡಿ ತುಂಬ್ಯನ ಚೀಲ. ಬೆಳಿ ಮ್ಯಾಲ ತೆಗೆದದ ಸಾಲ, ಅಡತಿಗೆ ಹಚ್ಚಾನ ಮಾಲ. ಹರಿಗಿ ಬಿತ್ತಿ ಮಾಡಬೇಕು ಹೊಲ, ರಾಶಿ ಮಾಡಿ ತುಂಬ್ಯಾರ ಚೀಲ. ಬೆಳಿ ಮ್ಯಾಲ ತೆಗೆದದ್ದ ಸಾಲ, ಅಡತಿಗೆ ಹಚ್ಚಾನ ಮಾಲ. ಬೆಳಿ ಮ್ಯಾಲ ತೆಗೆದದ್ದ ಸಾಲ, ಅಡತಿಗೆ ಹಚ್ಚಾನ ಮಾಲ. ಬಟ್ಟಿಗಂಟು ಮುರಿದು ಕೊಟ್ಟರ ಖಾಲಿ ಚೀಲ. ಅಡತಿಯವರು ಕುಂತರ ಗಾದಿ ಮ್ಯಾಲ, ಆ ಅಡತಿಯವರು ಕುಂತರ ಗಾದಿ ಮ್ಯಾಲ. ಕೂಲಿಯವರು ಕುದುರಿ ಮ್ಯಾಲ ಏರಿ ಕುಂತು ಕೆಡಿಸರ ಚಾಲ. ರೈತರಿಗೆ ಹಿಡಿದಿತ್ತು ಬುಗುಲ, ಕಡಿಮೆಯಾಯ್ತು ಮಳೆಗಾಲ. ತೆಗೆದದ್ದ ಸಾಲ ಮುಟ್ಟಲಿಲ್ಲ, ತೆಲಿ ಮ್ಯಾಲ ವಜ್ಜಾಯ್ತು ಸಾಲ. ರೈತರಿಗೆ ಹಿಡಿದಿತ್ತು ಬುಗುಲ, ಕಡಿಮೆಯಾಯ್ತು ಮಳೆಗಾಲ. ತೆಗೆದದ್ದ ಸಾಲ ಮುಟ್ಟಲಿಲ್ಲ, ತೆಲಿ ಮ್ಯಾಗ ವಜ್ಜಾಯ್ತು ಸಾಲ. ತೆಗೆದದ್ದ ಸಾಲ ಮುಟ್ಟಲಿಲ್ಲ, ತೆಲಿ ಮ್ಯಾಲ ವಜ್ಜಾಯ್ತು ಸಾಲ. ಒಕ್ಕಲತನ ಎಂಬುದು ಅಂತಿಂತಲ್ಲ, ರೈತನ ಮೇಲೆ ಬದುಕುವುದು ಜಗವೆಲ್ಲ, ಆ ರೈತನ ಮೇಲೆ ಬದುಕುವುದು ಜಗವೆಲ್ಲ. ಕೂಲಿಯವರು ಕುದುರೆ ಮ್ಯಾಲ ಏರಿ ಕೊಲ್ತು ಕೆಡಿಸರ ಚಾಲ. ಆ ಕೊಟ್ಟಿ ಗುಣ ಬಿಡಬೇಕು ಮೊದಲ, ಭಕ್ತಿ ಇಟ್ಟು ದುಡಿ ಭೂಮಿ ಮ್ಯಾಲ. ಭೂಮಿ ಮ್ಯಾಲ ಅನ್ಯಾಯ ದುಡಿದರೆ ಸಾಯೋ ತನಕ ಅನ್ನಾಗೋದಿಲ್ಲ. ಕೊಟ್ಟಿ ಗುಣ ಬಿಡಬೇಕು ಮೊದಲ, ಭಕ್ತಿ ಇಟ್ಟು ದುಡಿ ಭೂಮಿ ಮ್ಯಾಲ. ಭೂಮಿ ಮ್ಯಾಲ ಅನ್ಯಾಯ ದುಡಿದರೆ ಸಾಯೋ ತನಕ ಅನ್ನಾಗೋದಿಲ್ಲ. ಭೂಮಿ ಮ್ಯಾಲ ಅನ್ಯಾಯ ದುಡಿದರೆ ಸಾಯೋ ತನಕ ಅನ್ನಾಗೋದಿಲ್ಲ. ಭಾವ ಶುದ್ಧವಿದ್ದರೆ ಭಾಗ್ಯಕ್ಕೇನೋ ಕಡಿಮೆಲ್ಲ. ರುದ್ರವಾಡಿ ಚಂದ್ರಶನ ನುಡಿ ಕೊಲ್ಲ, ಆ ರುದ್ದೇವಾಡಿ ಚಂದ್ರಶನ ನುಡಿ ಕೊಲ್ಲ. ಕೂಲಿಯವರು ಕುದುರೆ ಮ್ಯಾಲ ಏರಿ ಕೊಲ್ತು ಕೆಡಿಸರ ಚಾಲ. ರೈತರಿಗೆ ಕುತ್ತಿಗೆಗೆ ಬಂದಿತು ಶೂಲ, ಕೈಲೆ ಕೊಟ್ಟು ಹಿಡಿಯರು ಬಂತವ್ರ ಕಾಲ. ಆ ಕೈಲೆ ಕೊಟ್ಟು ಹಿಡಿಯೋರು ಬಂತವ್ರ ಕಾಲ. ಕೂಲಿಯವರು ಕುದುರೆ ಮ್ಯಾಲ, ಕೂಲಿಯವರು ಕುದುರೆ ಮ್ಯಾಲ, ಕೂಲಿಯವರು ಕುದುರೆ ಮ್ಯಾಲ. ಆ.